ನಮಸ್ಕಾರ, ನಾನಿದ್ದೀನಿ ಇವತ್ತು ನಮ್ಮ ಗುಬ್ಬಿ ತಾಲೂಕಿನ ಸೇರ್ವೆಗಾರದ ಪಾಳ್ಯದ ಸ್ನೇಹಿತರಾದ ಪರಮೇಶ್ ಗುಬ್ಬಿ ಅವ್ರ ಜೊತೆ. ಅವರು ಇಲ್ಲಿಗೆ ಬರಕ್ ನನ್ನ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಈಗಾಗಲೇ 2-3 ತೋಟ ಈ ಸೀಬೆಕಾಯ್ದು ಮಾಡಿದ್ದೆ. ಅವರೆಲ್ಲ ತುಂಬಾ ಆದಾಯ ಬರ್ತಕ್ಕಂಥ ಪ್ರಮುಖ ವಾಣಿಜ್ಯ ಬೆಳೆ ಅಂತ ಹೇಳಿದ್ರು. ಇವನ್ ಪಾಪ ಗೆಳೆಯ ಮೊನ್ನೆ ಫೇಸ್ಬುಕ್ ಅಲ್ಲಿ ಹಾಕೊಂಡ್ಬಿಟ್ಟು ತುಂಬಾ ಲುಕ್ಸಾನ್ ಆಗ್ಬಿಟ್ಟಿದೆ, ನಾನು ಸೀಬೆ ಬೆಳೆದ್ಬಿಟ್ಟು ನಷ್ಟ ಹೊಂದಿದ್ದೀನಿ ಅಂತ ಹೇಳ್ಬಿಟ್ಟ. ಅದಕ್ಕೋಸ್ಕರ ನಾನು ಅಲ್ಲಿಂದ ಹುಡ್ಕೊಂಡು ಬಂದಿದ್ದೀನಿ. ಈ ತೋಟ ಇರೋದು ಬಂದ್ಬಿಟ್ಟು ತುಮಕೂರು ತಾಲೂಕು ಗೂಳೂರು ಹೋಬಳಿ ಕಾಮಾಯಿಪಾಳ್ಯದಾಗೆ ಸುಮಾರು 1,500 ಸಸಿಗಳು ನಾಟಿ ಮಾಡಿ ಚೆನ್ನಾಗಿ ಬೆಳೆದಿದ್ದಾನೆ. ಆದ್ರೆ ಮಾರ್ಕೆಟಲ್ಲಿ ಆದಂತ ವ್ಯತ್ಯಾಸದಿಂದ ದರ ಕುಸಿತ ಆಗಿದ್ದು ಅವನಿಗೆ ಲುಕ್ಸಾನ್ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಜೊತೆ ಒಂದು ಸಣ್ಣ ಮಾತುಕತೆ. ಬೇರೆಯವರೆಲ್ಲ ಲಾಭ ಅಂತ ಹೇಳಿದ್ಮೇಲೆ ಪರಮೇಶ್ ಒಬ್ನೇ ಯಾಕೆ ಲುಕ್ಸಾನ್ ಆಗಿದೆ ಅಂತ ಹೇಳ್ತಾವನೆ, ಅದನ್ನ ಬಗ್ಗೆ ಒಂದೆರಡು ಪ್ರಶ್ನೆ ಅವನ ಹತ್ರ ಮಾತಾಡೋಣ ಅಂತ ಬಂದಿನಿ. ಪರಮೇಶ್ ನಮಸ್ಕಾರ.
ನಮಸ್ತೆ ಸರ್.
ಎಲ್ಲಾರು ಹೇಳ್ತಿದ್ದಾರೆ ಸೀಬೆಕಾಯಿ ಬೆಳೀರಿ, ತೈವಾನ್ ಪಿಂಕು ಅದು ಇದು ಎಲ್ಲ ಅಂತ ಹೇಳ್ತಾರೆ. ಅವರೆಲ್ಲ ನಾನು ಹಿಂದೆ ಇಬ್ರು ಸ್ನೇಹಿತರು ತೋಟ ಮಾಡಿದೆ, ಅವರೆಲ್ಲ ಚೆನ್ನಾಗಿ ಅಭಿಪ್ರಾಯ ಹೇಳಿದ್ರು. ಒಳ್ಳೆ ವಾಣಿಜ್ಯ ಬೆಳೆ, ತೆಂಗು ಅಡಿಕೆಗೆ ಹೋಲ್ಸ್ಕೊಂಡ್ರೆ ಅದ್ರ ನಡುವೆ ಏನಿದ್ರು ಬೆಳಿತಕ್ಕಂಥದ್ದು ಒಳ್ಳೆ ಬೆಳೆ ಅಂತ ಹೇಳಿದ್ರು. ನೀನ್ ಮಾತ್ರ ಒಬ್ಬ ಮಾತ್ರ ಲುಕ್ಸಾನ್ ಅಂತ ಹಾಕಿದೆ ಯಾಕೆ ಅಂತ?
ಕರೆಕ್ಟಾ ಸರ್, ಅವ್ರು ಹೇಳಿರೋ ಸತ್ಯ ಇಲ್ಲ ಅಂತ ಹೇಳಲ್ಲ.
ಹ್ಮ್
ಸಿ, ಅವ್ರು ಬೆಳೆದ ಟೈಮಲ್ಲಿ ಗಿಡಗಳು ಕಮ್ಮಿ ಇತ್ತು, ಇಳುವರಿ ಕಮ್ಮಿ ಇತ್ತು, ಮಾರ್ಕೆಟಿಗೆ ಜಾಸ್ತಿ ಹಣ್ಣುಗಳು ಬೇಕಿತ್ತು, ರೇಟ್ ಸಿಕ್ತು.
ಹಾ ಹ್ಮ್ ಹ್ಮ್ ಹಾ
ಇವಾಗ ಏನಾಗಿದೆ, ಎಲ್ಲರೂ ಇದೇ ಬೆಳೆದ್ರೆ ಹಣ್ಣು ಜಾಸ್ತಿ ಮಾರ್ಕೆಟಿಗೆ ಬಂದ್ರೆ ಬೆಲೆ ಎಲ್ಲಿರುತ್ತೆ?
ಹಾ ಅದು ಮಾರ್ಕೆಟ್ ವ್ಯತ್ಯಾಸ ಅಂತ ಹೇಳ್ಬೇಕು. ನೀವೇನ್ ಹೇಳಿದ್ರಿ ಆರೋಪನ?
Not like that. Market ವ್ಯತ್ಯಾಸ ಅಂದ್ರೆ ಈಗ ಮಾರ್ಕೆಟಲ್ಲಿ ರೇಟ್ ಇಲ್ಲ.
ಬೇಡಿಕೆ ಪೂರೈಕೆ ಮತ್ತೆ
Not correct sir. ಮಾರ್ಕೆಟಲ್ಲಿ ವ್ಯತ್ಯಾಸ ಆದ್ಮೇಲೆ ನಾವು ಎಷ್ಟೊಂದು ಇನ್ವೆಸ್ಟ್ ಮಾಡಿದ್ರೆ ಲಾಸೇ ಅಲ್ವಾ ಸರ್?
ಅದು ಸರಿ, ಅದು ನೀವು ಆರೋಪ ಮಾಡ್ಲಿಲ್ಲ. ಒಂದೇ ಪಟ್ಟಿಗೆ ಯೂಟ್ಯೂಬರ್ ಯಾರೋ ಪ್ರಮೋಷನ್ ಮಾಡಕ್ಕೆ ಹೇಳೋ ಉದ್ದೇಶಕ್ಕೆ ಬೆಳಿಬೇಡ್ರಿ, ಇದು ಲುಕ್ಸಾನ್ ಅಂತ ಹೇಳಿದ್ ನೀವು.
ಹೌದು. ಇಲ್ಲ ಇಲ್ಲ, ಯೂಟ್ಯೂಬರ್ಗಳು ಸಹ ಏನ್ ಮಾಡ್ತಾರೆ, ಹೋಗ್ಬಿಟ್ಟು ಯಾರೋ ಗಿಡ ಗಿಡ ನರ್ಸರಿ ಮಾಡ್ತಾರಲ್ಲ, ಅಂತವ್ರ ಹತ್ರ ಪ್ರಮೋಷನ್ ಯೂಟ್ಯೂಬ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಹಾ ಹಾ ಸಸಿಗೋಸ್ಕರ.
ಕರೆಕ್ಟಾ? ಸಸಿಗೋಸ್ಕರ, ಸಸಿ ಮಾರೋದಕ್ಕೋಸ್ಕರ ಪ್ರಮೋಷನ್ ಯೂಟ್ಯೂಬ್ ಮಾಡಿಸ್ತಾರೆ.
ಹಾ
ಯಾವ ತರ, ಒಂದು ಎಕರೆಗೆ 20 ಲಕ್ಷ ಅಥವಾ 40 ಲಕ್ಷ ಆದಾಯ ಅಂತ ಹೇಳ್ತಾರೆ, ಲೈನ್ ಹಾಕಿ ಬಿಡೋದು.
ಹ್ಮ್ ಹ್ಮ್ ಆದಾಯ ಅಂದ್ರೆ ಅದು ದೊಡ್ಡದ ಲೈನ್ ಹಾಕ್ಬಿಡೋದು. ಹ್ಮ್
ಈ ತರ ವಿಡಿಯೋ ನೋಡಿದಾಗ ಜನ, ಈ ರೈತರು ಪ್ರಚೋದನೆ ಆಗ್ತಾರೆ.
ಹ್ಮ್ ಹಾ ಹಾ ಪ್ರಚೋದನೆ ಅಂದ್ರೆ ವಿಡಿಯೋ ಅವ್ರಿಗೆ ಪ್ರಚೋದನೆ ಮಾಡಿ ಲುಕ್ಸಾನ್ ಆಗ್ಬಹುದು ಅನ್ನೋದು ನಿಮ್ಮ ಆತಂಕ.
ಕರೆಕ್ಟ್ ಅಲ್ವಾ? ನಾನು ಬೆಳಿಬೋದು.
ಹಾ ಈಗ ಯೂಟ್ಯೂಬರ್ಗಳಿಂದ ಪ್ರೇರಣೆ ಆಗಿ ಲುಕ್ಸಾನ್ ಮಾಡ್ಕೋತಾರೆ ಅಂತ ನಿಮ್ಮ ಆರೋಪ ಕೂಡ ಇದೆ.
ಈಗ ಹಾಗೆ
ನೀವು ಯಾವ್ದ್ರಿಂದ ಪ್ರೇರೇಪಣೆ ಆಯ್ತು ಸೀಬೆ ಬೆಳೆಯಕ್ಕೆ?
ಈ ನಮ್ಮ ಫ್ರೆಂಡ್ ರುದ್ರೇಶ್ ಅಂತ ಇದ್ರಲ್ಲ, ನೀವೊಂದು ವಿಡಿಯೋ ಮಾಡಿದ್ರಲ್ಲ, ಸಿ ಅವ್ರು ನಮಗೆ ಪರಿಚಯ ಇದ್ರು.
ಹಾ, ನಾವೊಂದು ವಿಡಿಯೋ ಮಾಡಿದಾ? ಹಾ
ಸಿ ಅವ್ರ ಹತ್ರ ಒಂದು ಓಕೆ ಒಂದು ಸ್ಪೆಷಲ್ ಮಾಡ್ಬೋದು ಅನ್ನೋ ಥರ ನಮ್ದು ಇದ್ರಲ್ಲಿ ಮಾವಿನ ಗಿಡ ಇತ್ತು, ಇದ್ರಲ್ಲಿ ಫುಲ್ಲಿ ಕಿತ್ಬಿಟ್ಟು ನಾವು ಸೀಬೆ ಬೆಳೆದ್ವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾನು ಹೇಳ್ದಂಗೆ 40 ಲಕ್ಷ ಖರ್ಚಾಗಿದೆ.
40 ಲಕ್ಷ.
40 ಲಕ್ಷ ಖರ್ಚಾಗಿದೆ.
ಸಸಿ ಎಷ್ಟು
180 ರೂಪಾಯಿ ಒಂದು ಗಿಡ ನಾನು ತಂದಿರೋದು.
ಒಟ್ಟು ಸಸಿ ಹಾಕಿರೋ?
ಛತ್ತೀಸ್ಗಢದಲ್ಲಿ VNR ಅಂತ ಒಂದು ಕಂಪನಿ, 180 ರೂಪಾಯಿ ಗಿಡ. ಇವಾಗಲೂ ನೀವು ಗೂಗಲಲ್ಲಿ ಮಾಡ್ಕೊಳ್ಳಿ, ಒಂದು ವರ್ಷ ಬುಕ್ಕಿಂಗ್ ಟೈಮ್.
ಹಾ
ಈ ಗಿಡಕ್ಕೆ ಒಂದು ವರ್ಷ ಬುಕ್ಕಿಂಗು ಸಿಗದೇ ಇಲ್ಲ.
ಒಂದು ವರ್ಷದ ನಂತರ ಸಿಗೋದೇ ಇಲ್ಲ. ಹಾ
180 ರೂಪಾಯಿ ಒಂದು ಗಿಡ ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ 220 ರೂಪಾಯಿ ಬೀಳುತ್ತೆ ನನಗೆ ಒಂದು ಗಿಡ, ಒಂದು ಸಸಿಗೆ.
ಹಾ ಒಂದ್ ಸಸಿಗೆ. ಹ್ಮ್ ಹ್ಮ್
ಅರ್ಥ ಆಯ್ತಾ? ಸಿ, ಅಷ್ಟು ಇನ್ವೆಸ್ಟ್ ಮಾಡಿ ನಾನು ಇದು ಒಂದು ಬೆಳೆಗೆ 15 ಲಕ್ಷ ಖರ್ಚಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಕವರು, ಇದ್ರೊಳಗಡೆ ಯೂಸ್ ಮಾಡಿರೋ ಫೋಮ್ಗೆ 1 ರೂಪಾಯಿ ಬೀಳುತ್ತೆ.
ಹ್ಮ್
ಒಂದು ಹಾಕಕ್ಕೆ 1 ರೂಪಾಯಿ ಲೆಕ್ಕ ಆಯ್ತು, ಹಾಕ್ಬೇಕು.
ಈಚ್ ಹಂತದಲ್ಲಿ ಹಾಕ್ಬೇಕು. ಹ್ಮ್
ಇವತ್ತು ಲೇಬರ್ ಕಾಸ್ಟ್ ಬರೀ ನನ್ ಕವರ್ ಹಾಕ್ಸೋದಕ್ಕೆ 2 ಲಕ್ಷ ಖರ್ಚಾಗಿದೆ.
ಹ್ಮ್
ಕವರಿಗೆ 2 ಲಕ್ಷ ಆಗಿದೆ.
ಹ್ಮ್.
ಅರ್ಥ ಮಾಡ್ಕೊಳ್ಳಿ ಸರ್, ಕವರಿಗೆ 2 ಲಕ್ಷ, ಕವರ್ ಹಾಕಕ್ಕೆ 2 ಲಕ್ಷ ಲೇಬರ್ ಕಾಸ್ಟ್ ಹೇಳ್ತಿರೋದು.
ಅಲ್ಲ, ವಾಣಿಜ್ಯ ಬೆಳೆ ಅಂದ್ರೆ ಅದಕ್ಕೆ ಇದ್ದೇ ಇರುತ್ತೆ.
ಕರೆಕ್ಟು. ಸಿ, ಹಂಗಿದ್ದಾಗ ಈ ರೈತರಿಗೆ ಇವ್ರು ಹೇಳ್ತಾರಲ್ಲ ಯೂಟ್ಯೂಬರ್ಸ್ಗಳು ಹೋಗಿ ನರ್ಸರಿಯವರು, ಯೂಟ್ಯೂಬರ್ಸ್ ಯಾಕೆ ಪ್ರಚೋದನೆ ಮಾಡೋದು?
ಹಾ. ಹ್ಮ್ ಹ್ಮ್.
ನರ್ಸರಿಯವರಿಂದ ಮಾಡಿರ್ತಾರೆ.
ನರ್ಸರಿ ಲಾಭ ಅಂತಾನೆ ಹೇಳ್ಬಾ.
ಆ ನರ್ಸರಿ ಲಾಭ ಮಾಡ್ಕಂತಾನೆ, ಯಾವ ತರ ಮಾಡ್ಕಂತಾನೆ, ಅವ್ನಿಗೆ ಏನ್ ಹಾಕ್ಬೇಕು ಸರ್?
ಏನಾಗ್ಬೇಕು?
ಎಲ್ಲ 50 ರೂಪಾಯಿದು ಲೋಕಲ್ ಗಿಡನ ಯಾವ್ದೋ ಒಂದು ತರ್ತಾನೆ, ಇದನ್ನ ಹೇಳ್ತಾನೆ, ಮಾರ್ತಾನೆ ಅನ್ಕೊಳ್ಳಿ.
ಅದು ತೈವಾನ್ ಪಿಂಕ್.
ಹೇಳ್ತಾನೆ ಅಷ್ಟು ಯಾವ್ದೋ ಒಂದು ನಂದು ತೈವಾನ್ ವೈಟ್ VNR ನಂದು.
ಹ್ಮ್ ಹ್ಮ್
ಸಿ, ಪ್ರಚೋದನೆ ಮಾಡ್ದ ಮಾರ್ದ ಅಂತ ಅನ್ಕೊಳ್ರಿ.
ಹ್ಮ್.
ರೈತ ಕನಸು ಕಟ್ಕೊಂಡಿರ್ತಾನೆ ಯಾವ ತರ, ಓಕೆ ನಾನು ಇನ್ನೊಂದು 2 ವರ್ಷಕ್ಕೆ ನಾನು ಒಂದು 50 ಲಕ್ಷ 40 ಲಕ್ಷ ದುಡಿಬೋದು ಅಂತ ಕನ್ಸು ಕಟ್ಟಿರ್ತಾನೆ.
ದುಡಿಬೋದು. ಹೌದು, ನಿರೀಕ್ಷೆ ಜಾಸ್ತಿ ಇರುತ್ತೆ.
ಆ ನಿರೀಕ್ಷೆ ಇರುತ್ತೆ ಸರ್. ನಿರೀಕ್ಷೆಗೋಸ್ಕರ ದುಡಿಯೋಕೆ ಅಂತಾನೆ ಸರ್ ಮಾಡೋದಿದು.
ಹ್ಮ್
ಆ ನಿರೀಕ್ಷೆ ಮಟ್ಟಕ್ಕೆ ಬರಲ್ಲ. ನಾನು ಹೇಳೋದು ಈ ತರ ಯೂಟ್ಯೂಬರ್ಸ್ಗಳು ಸಸಿ ಮಾಡೋದಕ್ಕೆ ಯಾವ್ದೋ ಹೋಗ್ಬಿಟ್ಟು ಮಾರೋ ಅಂತಾರ ನರ್ಸರಿ ಅವ್ರು ಮಾಡ್ಸೋದೊಂದು ಯೂಟ್ಯೂಬ್ ವಿಡಿಯೋ ನಿಮ್ಗೆ ಆ ಥರ ಪ್ರಚೋದನೆಗೊಂದು ಮಾಡ್ತಿರಲ್ಲ, ಅಷ್ಟು ಇನ್ಕಮ್ ಬರಲ್ಲ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಇವತ್ತು ಮಾರ್ಕೆಟ್ ಪ್ರೈಸ್ 35 ರೂಪಾಯಿ 40 ರೂಪಾಯಿ ಹೈಯೆಸ್ಟ್ ಆಗ್ತಿದ್ದಾರೆ ಸರ್.
ಹ್ಮ್
ಫೈನ್ ಕ್ವಾಲಿಟಿ ನೋಡಿ, ನಾನು ತಿಂತಾ ಇದ್ದೀನಿ, ಹಣ್ಣೆ ತಿಂತಾ ಇದ್ದೀನಿ, ಫೈನ್ ಕ್ವಾಲಿಟಿ ಹಣ್ಣಿದು.
ಹ್ಮ್ ಹ್ಮ್
ಇಂಥ ಕ್ವಾಲಿಟಿ ಹಣ್ಣಿಗೆ ಸ್ಟ್ಯಾಂಡರ್ಡ್ ಆಗಿದೆ. ಸೈಜ್ ಕೂಡ ನೋಡಿ 300 ಇಂದ 400 ಗ್ರಾಮ್ ಸೈಜ್ ಇದು.
ಹ್ಮ್
ಇಂಥ ಹಣ್ಣಿಗೂ ಕೂಡ 40 ರೂಪಾಯಿ 35 ರೂಪಾಯಿ 45 ರೂಪಾಯಿ ಹೈಯೆಸ್ಟ್ ಹಣ್ಣು ಸಿಗ್ತಾ ಇದೆ, ರೇಟ್ ಸಿಗ್ತಾ ಇದೆ ಈಗ ಕೆಜಿಗೆ.
ಹ್ಮ್ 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 ಹ್ಮ್.
ಅಂದ್ರೆ ನಿಮ್ಗೆ ಹೆಂಗ್ ಸಿಗುತ್ತೆ? ನನ್ಗೆ 15 ಲಕ್ಷ ಇದೊಂದು ಬೆಳೆ ಖರ್ಚಾಗಿದೆ ಅಂದ್ರೆ ಅಲ್ಲದಲ್ಲಿ ಸರಿ ಹೋಯ್ತು
ಇದೇನು ಒಂದು ವರ್ಷಕ್ಕೆ ಸೀಮಿತ ಅವಧಿ ಅಲ್ಲ, ಸುದೀರ್ಘವಾದ ಬೆಳೆ ಒಂದು 4-5 ವರ್ಷಕ್ಕೆ ಬರುತ್ತಲ್ವಾ?
ಸರ್, ಬರ್ತಾನೆ ಇರುತ್ತೆ ಸರ್.
ಹ್ಮ್
ಎವ್ರಿ ಟೈಮ್ ಹಿಂಗೆ ಇದೇ ತರ ಇಳುವರಿ ಜಾಸ್ತಿ ಆದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಲಾಭ ಎಲ್ಲಿ ಸಿಗುತ್ತೆ ಅನ್ಕೊಂಡಿದೀರಾ?
ಹ್ಮ್ ಹ್ಮ್. ಈಗ ಎಷ್ಟು ಹಾಕಿದ್ರಿ? 1,500 ಅಲ್ಲ?
ನಾನು 1,500 ಗಿಡ ಹಾಕಿದ್ದೀನಿ ಸರ್.
ಇಲ್ಲಿವರೆಗೆ ಈ ದಿನಾಂಕಕ್ಕೆ ಎಷ್ಟು ಖರ್ಚಾಗಿದೆ?
ಅಂದ್ರೆ ಗಿಡ ಪ್ಲಾಂಟಿಂಗ್ ಇಂದ ಇಲ್ಲಿ ತನಕ 40 ಲಕ್ಷ ಆಗಿದೆ ಸರ್.
40 ಲಕ್ಷ. ನಿಮ್ ನಿರೀಕ್ಷೆ 1 ಕೋಟಿನಾದ್ರೂ ಬರ್ಬೇಕು.
40 ಲಕ್ಷ ನನ್ನ ನಿರೀಕ್ಷೆ ಸರ್. ಒಂದ್ ಬೆಳೆ ನನ್ ಕೋಟಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ಹಾ.
ಎಕ್ಸ್ಪೆಕ್ಟೇಷನ್ 1 ಕೋಟಿ ಇಲ್ಲ ನನಗೆ.
ಹ್ಮ್.
ಈ ಬೆಳೆಗೆ 15 ಲಕ್ಷ ಖರ್ಚು ಮಾಡಿದೀನಿ, ಅಟ್ಲೀಸ್ಟ್ ಒಂದು 25 ಲಕ್ಷ 30 ಲಕ್ಷನಾದ್ರೂ ಹುಟ್ಟಬೇಕು ಈ ಬೆಳೆಗೆ ನನ್ನ ಎಕ್ಸ್ಪೆಕ್ಟೇಷನ್ಸ್.
ಹಾ.
ನನಗೆ ಕೆಜಿಯಲ್ಲಿ ಮಾರ್ಕೆಟಿಗೆ ಒಂದು 50ರಿಂದ 60 ರೂಪಾಯಿ ಸಿಕ್ಬಿಟ್ರು ಸಾಕು ಸರ್.
ಹ್ಮ್.
ನಾನೇನು ಈಗ 100 ರೂಪಾಯಿ 150 ರೂಪಾಯಿ ಹೋಲ್ಸೇಲ್ ಕೊಡಿ ಅಂತ ನಾವು
ಇದು ಬೆಳೆ ಹಾಕಿ ಎಷ್ಟು ದಿನ ಆಯ್ತದ?
ಇಲ್ಲಿಗೆ 18 ತಿಂಗಳು,
ಕಟಾವು ಎಷ್ಟು ಮಾಡಿದಿರಿ?
18 20 18 20 ತಿಂಗಳಾಯ್ತು ಹತ್ತತ್ರ.
ಎಷ್ಟು ಕಟಾವಾಗಿದೆ?
ನಾಳೆ ಒಂದು 5-6 ಕಟ್ಟಿಂಗ್ ಆಗಿದೆ.
ಒಟ್ಟಾರೆ ಎಷ್ಟು ಟನ್ ಲೆಕ್ಕನ, ಕ್ವಿಂಟಾಲ ಹೆಂಗಿದು?
ಟನ್ ಒಂದು 5 ಟನ್ ಆಗಿದೆ ಅಲ್ರಿ.
5 ಟನ್ ಆಗಿದೆ. ನಿಮ್ಗೆ ಈಗಾಗಲೇ ಎಷ್ಟು ಬಂದಿದೆ ಮಾರಾಟದಿಂದ?
ಏನು ಒಂದು 1.5 ಲಕ್ಷದಿಂದ 1-2 ಲಕ್ಷದ ಒಳಗಡೆ ಹುಟ್ಟಿದೆ ಸರ್.
40 ಲಕ್ಷ ಖರ್ಚಾಗಿದೆ.
ಟೋಟಲ್ ಇನ್ವೆಸ್ಟ್ಮೆಂಟ್ 40 ಲಕ್ಷ.
ಅದೇ 40 ಲಕ್ಷಕ್ಕೆ ಈಗ 2 ಲಕ್ಷ ಬಂದಿದೆ.
ಹೌದು.
ಈಗ ನಿಮ್ಮ ನಿರೀಕ್ಷೆ ಕನಿಷ್ಠ 1 ಕೋಟಿನಾದ್ರೂ ಆಗ್ಬೇಕು, ಈ ಬೆಳೆ ಅಂತಿಮ ಹಂತಕ್ಕೆ ತಲುಪೋವರೆಗಾದ್ರೂ ಬರ್ಬೇಕಲ್ವಾ?
ಈ ಬೆಳೆಲಿ 1 ಕೋಟಿ ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್, ಬರಲ್ಲ.
ಇಲ್ವೇ ಇಲ್ವಾ?
ಈಗ 50 ಟನ್ ಇದೆ ನಂದು ಅನ್ಕೊಳ್ಳಿ, 40ರಿಂದ 50 ಟನ್ ಹಣ್ಣು ಬರುತ್ತೆ.
ಹಾ.
ಅಷ್ಟರಲ್ಲಿ
ಹ್ಮ್
ಒಂದು 15 ಲಕ್ಷ ಬರುತ್ತೆ ಅಷ್ಟೇ ಈ ರೇಟ್ ಇದ್ರೆ.
ಹ್ಮ್.
ನನ್ನ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ಒಂದು 30 ಲಕ್ಷ ಬರಬೇಕು ಅಂತ
ಹೋಗ್ಲಿ, ಮಾರಾಟ ಮಾಡೋದಾದ್ರೂ ಸುಲಭ ಇದೆಯಾ?
ಮಾರ್ಕೆಟಲ್ಲಿ.
ಹ್ಮ್.
ಅದೇ ಈ ಕಮ್ಮಿ ಈ ರೇಟಿಗೆ ಕೊಟ್ಟರೆ ತಗೋತಾರೆ ಸರ್, ತೊಂದರೆ ಇಲ್ಲ. ನಾವು ಡಿಮ್ಯಾಂಡ್ ಏನಾದ್ರು ಬೆಂಗಳೂರು ರಿಲಯನ್ಸ್ ಫ್ರೆಶು ಬೆಂಗಳೂರಿಗೆ ಹೋಗ್ತಾ ಇದೆ ಅಂತ ಹೇಳ್ಕೊಳ್ಳೋಂಥ ರೇಟ್ ಇಲ್ಲ
ಎಲ್ಲಿ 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 ಕಳಿಸ್ತೀರಿ? ಹ್ಮ್. ಹಾಂ. ಹ್ಮ್. ಹ್ಮ್. ಈಗ ಮುಂದೆ ಮಾರಾಟ ಅಂತೀನಿ, ಬೆಳೆ ಬೆಳೆಯೋರಿಗೆ ನಿಮ್ಮ ಸಲಹೆ ಏನು ಹೇಳ್ತೀರಿ ಈ ಬೆಳೆ ಕುರಿತು?
ಸರ್. ಈ ಬೆಳೆ ನಾನು ನಿಮ್ಮನ್ನು ಡೈರೆಕ್ಟ್ ಮಾಡಬೇಡಿ ಅಂತ ಹೇಳಲ್ಲ ಸರ್.
ಹ್ಮ್.
ನನ್ನ ಹತ್ರ ನಾನೇ ಥರ ಮಾಡಿದ್ದೀನೋ ಅದೇ ಥರ ರೈತರು ತುಂಬ ಜನ ಇದ್ದಾರೆ ಸೀಬೆ.
ಹ್ಮ್.
ನನ್ನ ಲಾಸ್ಟ್ ವಿಡಿಯೋ ನನ್ನೊಂದು ನನ್ನದೇ ಪರ್ಸ್ನಲ್ ಐಡಿಯಲ್ಲಿ ಒಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೆ.
ಹ್ಮ್.
ಅದನ್ನ ನೋಡಿ ಎಷ್ಟೋ ರೈತರು ನನಗೆ ಕಾಲ್ ಮಾಡಿದ್ರು, ಇದು ನೀವು ಹೇಳ್ತಿರೋದು 100% ಸತ್ಯ ಸರ್, ನಾನು ಬೆಳೆದು ಲಾಸ್ ಆಗಿದ್ದೀನಿ ಅಂತ ಖುದ್ದು ಮಾತಾಡಿದ್ರು.
ಹ್ಮ್. ಹ್ಮ್. ಓಹೋ.
ಒಂದು 5-6 ಜನ ರೈತರು ಇಲ್ಲಿಂದ ಬಾಗಲಕೋಟೆ ತನಕನೂ ಜನ ಇದನ್ನ ಬೆಳೆದಿರೋರು ಇದ್ದಾರೆ, ಕಾಲ್ ಮಾಡಿದ್ದಾರೆ ನನಗೆ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ತಾ ಇರೋದು 100% ಸತ್ಯ ಸರ್, ನಮ್ದು ಹಿಂಗೆ ಆಯ್ತು ಸರ್, ಕಿತ್ಕೊಂಡ್ರೆ ಸಾಕು ಅನ್ನೋ ಥರ ಆಗಿದೆ, ಗಿಡ ಕಿತ್ತಾಕ್ತಾ ಇದೀವಿ ಅಂತಲೂ ಹೇಳಿದ್ದಾರೆ.
ಹ್ಮ್. ಹ್ಮ್.
ಅರ್ಥ ಮಾಡ್ಕೊಳ್ಳಿ. ಇನ್ನೂ ಒಂದು ಸರ್, ಕಮ್ಮಿ ಕಾಸ್ಟಲ್ಲಿ ಬೆಳೆದಿರೋರಿಗೆ ನೋ ಇಶ್ಯೂ ಸರ್.
ಹ್ಮ್.
ಅರ್ಥ ಆಯ್ತಾ? ಯಾವ ಥರ ಅಂದರೆ ಈಗ ಇಲ್ಲಿ ಲೋಕಲ್ ನರ್ಸರಿಗಳಲ್ಲೆಲ್ಲ 60 ರೂಪಾಯಿ 50 ರೂಪಾಯಿ ಗಿಡ ಕೊಟ್ಟಿರ್ತಾರೆ, ಲೋಕಲ್ ನಾವು ಪಿಂಕು ಅಥವಾ ಯಾವುದೋ ಒಂದು ಕೊಟ್ಟಿರ್ತಾರೆ.
ಹ್ಮ್. ಹ್ಮ್.
ಸಿ, ನಾನು ಒಳ್ಳೆ ಬ್ರ್ಯಾಂಡ್ ಗಿಡ ತಗೊಬಂದು ನಾನು ಮಾಡಿರೋ ಥರ ಮಾಡಿದಾಗ ಟೂ ಮಚ್ ಆಫ್ ಲಾಸೇ ಅದು.
ಇದು ವೈಟ್ ತೈವಾನ್ ಅಂಟೆ.
ತೈವಾನ್ ವೈಟ್ ಇದು, VNR white ಇದು.
ಹ್ಮ್. ಪಿಂಕು
ಪಿಂಕ್ ಇದಕ್ಕಿಂತ ಕಮ್ಮಿ ರೇಟ್ ಬೀಳುತ್ತೆ, ಇನ್ನೂ ಕಮ್ಮಿ ರೇಟು.
ಅದಿನ್ನು ಇದು ಸ್ವಲ್ಪ ಗಾತ್ರ ಕಡಿಮೆ ಇದೆ.
ಗಾತ್ರ ಬರುತ್ತೆ ಇದರಲ್ಲೂ, ಗಾತ್ರ ಇದರಲ್ಲೂ ತುಂಬ ದಪ್ಪ ಸೈಜ್ ಬರುತ್ತೆ.
ಹ್ಮ್. ಹ್ಮ್.
ಬಟ್ ನನ್ನ ತೋಟದಲ್ಲಿ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಂದಿದೆ, ಸೈಜ್ ಕೂಡ ಸ್ಟ್ಯಾಂಡರ್ಡ್ ಆಗಿದೆ.
ಹ್ಮ್ ಹ್ಮ್.
200 ಗ್ರಾಮಿಂದ 500-600 ಗ್ರಾಮ್ ಲಾಸ್ಟ್ ನನ್ನ ತೋಟದಲ್ಲಿ ಇರೋದೊಂದು.
ಹ್ಮ್. ಕೊನೆಯದಾಗಿ ಇದನ್ನೇ ಒಂದು ವಾಣಿಜ್ಯ ಬೆಳೆಯಾಗಿ ಏನಾದರೂ ಬೆಳೆದು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಯುವ ರೈತರಿಗೆ ಏನು ಹೇಳ್ತೀರಿ?
ಸರ್ ನಾನು ಹೇಳೋದು, ನಾನು ಯುವ ರೈತನಾಗೆ ನಾನು 3-4 ಕಡೆ, ಒಂದು 6 ಕಡೆ ನಾವು ಚೆಕ್ ಮಾಡಿದ್ವಿ ಈ ಗಿಡ ಬೆಳಿಬೇಕಾದ್ರೆ.
ಹ್ಮ್. ಹ್ಮ್.
ಒಬ್ಬೊಬ್ರದ್ದು ನಂತರ ಮಾತುಗಳಿತ್ತು, ಎಲ್ಲದನ್ನು ತಿಳ್ಕೊಂಡು ನಾವು ಬಂದು ಬೆಳೆದಿದ್ದೀವಿ ಸರ್.
ಹ್ಮ್. ಹ್ಮ್.
ನೀವು ಅದೇ ಥರ ಯೋಚನೆ ಮಾಡಿ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್.
ಯೋಚನೆ ಮಾಡಿ, ಮಾರ್ಕೆಟಲ್ಲಿ ನಾವು ಇದನ್ನ ಮಾಡಿದ್ರೆ ಸೀಮಿತ ಇರುತ್ತಾ ಇರಲ್ವ ಸ್ಟಡಿ ಮಾಡಿಬಿಟ್ಟು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಏನು ಅಂದರೆ ಇದಕ್ಕೆ ಮಾಡೋದು ನಾವು ತುಂಬ ಖರ್ಚು, ಕೆಲಸ ಜಾಸ್ತಿ, ಇದಕ್ಕೆ ಲೇಬರ್ ತುಂಬ ಬೇಕು.
ಹ್ಮ್.
ನಿಮಗೆ ಇದೇ ಅಡಿಕೆ ತೆಂಗು ಆದ್ರೆ ನಮಗೆ ಅಷ್ಟೊಂದು ರೈತರು ಕೆಲಸ ಬೇಕಿಲ್ಲ.
ಅದೊಂಥರ ನಿಶ್ಚಿತ ಆದಾಯ. ಹ್ಮ್.
ಇದು ಆ ಥರ ಅಲ್ಲ.
ಹ್ಮ್.
ನಮ್ಮ ಮತ್ತೆ ಗಿಡಕ್ಕೆ ಮೇಂಟೆನೆನ್ಸ್ ಕೂಡ ತುಂಬ ಕಾಸ್ಟ್ ಇದು.
ಹ್ಮ್. ಹ್ಮ್. ನಿರ್ವಹಣೆ ಜಾಸ್ತಿ.
ಮಾಡಲಿಲ್ಲ ಅಂತಂದ್ರೆ ಗಿಡನೇ ಹಾಳಾಗುತ್ತೆ.
ಹ್ಮ್. ಕಳೆ ಎಲ್ಲ ನಿರ್ವಹಣೆ ಮಾಡಬೇಕು.
ನಾವು ಮಾಡೋಕ್ಕೆ ನೋಡಿ ಕಳೆ ಕೂಡ ಬಿಟ್ಬಿಟ್ಟಿದೀವಿ, ರೇಟ್ ಡೌನ್ ಆಗ್ತಿದ್ದಂಗೆ ಬೇಜಾರಾಗಿ ಅದನ್ನು ಕೂಡ ತೆಗಿಯೋಕ್ಕಾಗಿಲ್ಲ ನಾವು, ಅಷ್ಟು ಬೇಜಾರಾಯ್ತು.
ಹ್ಮ್. ಹ್ಮ್. ಸೀಬೆ ಒಂದು ವಾಣಿಜ್ಯ ಬೆಳೆ. ನಿಜಕ್ಕೂ ನಮ್ಮ ತೆಂಗು ಕಂಗು ನಾಡು ಅಂತ ಹೇಳಿ ನಮ್ಮ ತುಮಕೂರು ಜಿಲ್ಲೆ ಹೆಸರುವಾಸಿಯಾಗಿದೆ. ಅದ್ರ ನಡುವೆ ಕೂಡ ಈ ತೆಂಗು ನಡುವೆ ಈಗ ಅಲ್ಲಲ್ಲಿ ವಾಣಿಜ್ಯ ಬೆಳೆನ ಬೆಳೀತಾ ಇದ್ರೆ ಸಮ್ಮಿಶ್ರ ಬೆಳೆಯಾಗಿ. ಅದ್ರ ನಡುವೆ ನಾನು ಈಗಾಗಲೇ ಸಂದರ್ಶನ ಮಾಡಿದಂಥ ರೈತರು ಬಹುತೇಕ ಲಾಭ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಗೆಳೆಯರೊಬ್ರು ಮಾತ್ರ ಇವರು ಒಂದು ದೃಷ್ಟಿ ನನಗೆ ನಷ್ಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಷ್ಟ ಅಂತಂದ್ರೆ ಅವರು ಬೆಳೆ ಬೆಳೆದೇನು ಅದಕ್ಕೆ ರೋಗ ಬಾಧೆ ಅಥವಾ ಬಾಧಿಸಿ ಏನೋ ಅದು ನಷ್ಟ ಆಗಿಲ್ಲ. ಮಾರ್ಕೆಟಲ್ಲಿ ಆದಂಥ ಈ ದರ ವ್ಯತ್ಯಾಸದಿಂದ ಒಂದು ರೀತಿ ಅವರಿಗೆ ಲುಕ್ಸಾನ್ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕಾಯಿ ಇನ್ನೂ ಸುಮಾರು ಕಟಾವ್ ಆಗ್ತದೆ. ಆ ಹಂತದಲ್ಲಾದರೂ ಅವ್ರಿಗೆ ಒಳ್ಳೆ ದರ ಕೈ ಹಿಡಿದು ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಅವ್ರಿಗೆ ಹಣ ಸಿಗಲಿ, ತಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ನಾನಾದರೂ ಅವ್ರಿಗೆ ಹಾರೈಸ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.
Thank you.